ಕೇಂದ್ರ ಸರ್ಕಾರ ಜಾರಿಗೆ ತರಲು ನಿರ್ಧರಿಸಿರುವ ನೂತನ ಹಿಟ್ ಅಂಡ್ ರನ್ ಕಾನೂನು ವಿರೋಧಿಸಿ ಮುಷ್ಕರಕ್ಕೆ ಟ್ರಕ್ ಚಾಲಕರು ಕರೆ ನೀಡಿದ್ದಾರೆ. ಅಂತೆಯೇ shivamoggaದಲ್ಲಿ ಈ ದಿನ ಲಾರಿಗಳು ರೋಡಿಗೆ ಇಳಿದಿಲ್ಲ. ಕರ್ನಾಟಕ ರಾಜ್ಯ ಲಾರಿ ಮಾಲೀಕರ ಸಂಘದ ಅಡಿಯಲ್ಲಿ ಟ್ರಕ್ಗಳು ಒಂದು ವಿಭಾಗವು ಭಾರತೀಯ ನ್ಯಾಯ ಸಂಹಿತೆ ಅಡಿಯಲ್ಲಿ ಹೊಸ ದಂಡದ ಕಾನೂನಿನ ವಿರುದ್ಧ ಬುಧವಾರ ಮಧ್ಯರಾತ್ರಿಯಿಂದ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರೆ ನೀಡಲಾಗಿದೆ. ಕೇಂದ್ರ ಸರ್ಕಾರವು ಹಿಟ್ ಅಂಡ್ ರನ್ ಪ್ರಕರಣಗಳಿಗೆ ಕಠಿಣ ದಂಡವನ್ನ ತಂದಿದೆ. ಚಾಲಕನಿಗೆ 10 ವರ್ಷಗಳ ಕಾಲ ಜೈಲು ಶಿಕ್ಷೆ ಮತ್ತು 7 ಲಕ್ಷ ರೂಪಾಯಿವರೆಗೆ ದಂಡ ವಿಧಿಸಬಹುದಾಗಿದೆ. ಅಂತಹ ನಿಬಂಧನೆಗಳನ್ನು ಹಿಂಪಡೆಯುವುದು ಲಾರಿ ಚಾಲಕರ ಪ್ರಮುಖ ಬೇಡಿಕೆಯಾಗಿದೆ. ರಾಜ್ಯದಲ್ಲಿ 9 ಲಕ್ಷಕ್ಕೂ ಹೆಚ್ಚು ಟ್ರಕ್ಗಳಿದ್ದು ಅವುಗಳಲ್ಲಿ 2 ಲಕ್ಷ ರಾಜ್ಯದೊಳಗೆ ಕಾರ್ಯನಿರ್ವಹಿಸ್ತಾ ಇವೆ. ಎಲ್ಲಾ ಟ್ರಕ್ಗಳಿಗೆ ಮುಷ್ಕರಕ್ಕೆ ಕರೆ ನೀಡಲಾಗಿದೆ. ಹಾಲು, ಪೆಟ್ರೋಲ್ ಸೇರಿದಂತೆ ಅಗತ್ಯ ವಸ್ತುಗಳ ಪೂರೈಕೆಗೆ ಯಾವುದೇ ತೊಂದರೆಯಾಗದಂತೆ ಮುಷ್ಕರವನ್ನ ಲಾರಿ ಚಾಲಕರು ನಡೆಸುತ್ತಿದ್ದಾರೆ. ಕೇಂದ್ರ ಸರ್ಕಾರ ಲಿಖಿತ ಭರವಸೆ ನೀಡಿದ ನಂತರವೇ ಮುಷ್ಕರ ವಾಪಸ್ ಪಡೆಯುವುದಾಗಿ ಎಚ್ಚರಿಕೆಯನ್ನ ಸಂಘಟನೆಯವರು ನೀಡಿದ್ದಾರೆ. Shivamogga ನಗರದ ಎಂಆರ್ಎಸ್ ಸರ್ಕಲ್ ಬಳಿ ಲಾರಿಗಳು ಸಾಲುಗಟ್ಟಿ ನಿಂತಿವೆ. ಕೂಡಲೇ ತಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕೆಂದು ಲಾರಿ ಚಾಲಕರು ಒತ್ತಾಯಿಸಿದ್ದಾರೆ. ಹಿಟ್ ಅಂಡ್ ರನ್ ಪ್ರಕರಣಗಳಲ್ಲಿ ಹೊಸ ಕಾನೂನನ್ನು ಜಾರಿಗೆ ತರುವುದಕ್ಕೆ ಕೇಂದ್ರ ಸರ್ಕಾರ ಮುಂದಾಗಿದೆ. ಈಗಾಗಲೇ ಈ ನೀತಿ ನಿಯಮಗಳಿಗೆ ಸಂಸತ್ತಿನಲ್ಲಿ ಗ್ರೀನ್ ಸಿಗ್ನಲ್ ಸಿಕ್ಕಿದ್ದು, ಇನ್ನು ರಾಷ್ಟ್ರಪತಿಯವರು ಒಪ್ಪಿಗೆಯನ್ನು ಸೂಚಿಸಿದ್ರೆ ಇದು ಕಾನೂನಾಗಿ ಪರಿವರ್ತನೆಯಾಗಲಿದೆ. ಒಂದ್ ವೇಳೆ ಹಿಟ್ ಅಂಡ್ ರನ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೊಸ ಕಾನೂನು ಜಾರಿಗೆ ಬಂದ್ರೆ ಲಾರಿ ಚಾಲಕರಿಗೆ ಉಳಿಗಾಲವಿಲ್ಲ, ಸಮಸ್ಯೆಗಳು ಜಾಸ್ತಿ ಆಗುತ್ತವೆ ಅನ್ನೋ ಕಾರಣಕ್ಕೆ ಇದೀಗ ಲಾರಿ ಮುಷ್ಕರಕ್ಕೆ ಕರೆ ನೀಡಲಾಗಿದೆ. ದೇಶದಾದ್ಯಂತ ಲಾರಿ ಮುಷ್ಕರಕ್ಕೆ ಕರೆ ನೀಡಲಾಗಿದ್ದು, shivamoggaದಲ್ಲಿ ಕಳೆದ ರಾತ್ರಿಯಿಂದ ಲಾರಿ ಮುಷ್ಕರ ಪ್ರಾರಂಭವಾಗಿದೆ. ಇದೀಗ ಹೊಸ ಕಾನೂನಿನ ಅಡಿಯಲ್ಲಿ ಯಾರಾದ್ರೂ ಹಿಟ್ ಅಂಡ್ ರನ್ ಪ್ರಕರಣಕ್ಕೆ ಒಳಗಾದ್ರೆ ಅವರಿಗೆ 10 ಲಕ್ಷದವರೆಗೆ ದಂಡವನ್ನ ವಿಧಿಸಬಹುದು, 7 ಲಕ್ಷದವರೆಗೂ ಕೂಡ ದಂಡವನ್ನ ವಿಧಿಸಬಹುದು. ಇನ್ನು 10 ವರ್ಷಗಳ ಕಾಲ ಜೈಲು ಶಿಕ್ಷೆ. ಒಂದ್ ವೇಳೆ ನೀವು ಓಡ್ ಹೋಗದೆ, ಆ ಸ್ಥಳವನ್ನ ಬಿಟ್ಟು ಹೋಗದೆ ಆ ಸ್ಥಳದಲ್ಲೇ ಇದ್ರಿ ಅಂದ್ರೂ ಕೂಡ ನಿಮಗೆ 5 ಲಕ್ಷ ರೂಪಾಯಿ ದಂಡವನ್ನ ವಿಧಿಸಲಾಗುತ್ತೆ. ಹಾಗಾಗಿ ಇದು ಲಾರಿ ಚಾಲಕರಿಗೆ ಈ ಕಾನೂನು ಮಾರಕವಾಗಿದೆ, ಹಾಗಾಗಿ ಕಾನೂನನ್ನ ವಾಪಸ್ ಪಡೆಯಬೇಕು. ಇದರ ಜೊತೆಗೆ ಹಲವಾರು ಬೇಡಿಕೆಗಳನ್ನ ಮುಂದಿಟ್ಕೊಂಡು ಲಾರಿ ಚಾಲಕರು ಇದೀಗ ಮುಷ್ಕರಕ್ಕೆ ಮುಂದಾಗಿದ್ದಾರೆ. shivamogga ದಲ್ಲಿಯೂ ಕೂಡ ಎಂಆರ್ಎಸ್ ಸರ್ಕಲ್ ಬಳಿ ಲಾರಿಗಳು ಸಾಲುಗಟ್ಟಿ ನಿಂತಿರುವ ದೃಶ್ಯವನ್ನ ನೀವು ಗಮನಿಸ್ತಾ ಇರಬಹುದು. shivamogga ದಲ್ಲಿ ಲಾರಿ ಮುಷ್ಕರಕ್ಕೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇದ್ದು, ಸ್ಪಂದನೆಯೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿದ್ದು ಲಾರಿಗಳು ಇವತ್ತು ರೋಡಿಗೆ ಇಳಿದಿಲ್ಲ. ಹಾಗಾಗಿ ಸಾರ್ವಜನಿಕರಿಗೆ ಕೆಲವೊಂದಿಷ್ಟು ತೊಂದರೆಗಳು ಕೂಡ ಉಂಟಾಗಿದೆ.
ನಮಸ್ಕಾರ. ಡ್ರೈವರ್ ಹತ್ರ 7 ಲಕ್ಷ ರೂಪಾಯಿ ಇದ್ದರೆ ಅವ್ನು ಡ್ರೈವರ್ ಕೆಲ್ಸಕ್ಕೆ ಹೋಗ್ತಾನ? ಹೋಗಲ್ಲ ಅವನು, ಯಾವ ಕಾರಣಕ್ಕೂ ಹೋಗಲ್ಲ ಅವನು.
ಯಾವುದೇ ಕಾರಣಕ್ಕೂ ಹೋಗಲ್ಲ.
ಆದರೆ ಈ ಸರ್ಕಾರ ಮಾಡಿರೋದು ಭಾರಿ ಅನ್ಯಾಯ ಡ್ರೈವರ್ ಬಗ್ಗೆ. ಅವ್ರಿಗೆ ಸರ್ಕಾರ 10 ವರ್ಷ ಜೈಲು ಆಕ್ಸಿಡೆಂಟ್ ಮಾಡಿದ್ರೆ ಅಂತ ಹೇಳತ್ತಲ್ಲ, 10 ವರ್ಷ ಅವ್ರಿಗೆ ಅವ್ರ ಹೆಂಡತಿ ಮಕ್ಳಿಗೆ ಗತಿ ಯಾರು? ಅವರಿಗೆ 10 ವರ್ಷ ಜೈಲು ಅಂತ ಹೇಳ್ಯಾರಲ್ಲ ಆಕ್ಸಿಡೆಂಟ್ ಮಾಡಿದರೆ, ಅದು ಸರ್ಕಾರ ಅವ್ರ ಹೆಂಡತಿ ಮಕ್ಕಳಿಗೆ ಏನು ಯಾರು ಬೇಕಾದರೆ ಇದು ಮಾಡಬೇಕು?
ಯಾರು ಹೊಣೆಗಾರರು?
ಹೊಣೆಗಾರರು ಯಾರು ಆಗ್ಬೇಕು ಅವರಿಗೆ, ಹೆಂಡತಿ ಮಕ್ಕಳಿಗೆ? ಡ್ರೈವರ್ ಕೆಲ್ಸಕ್ಕೆ ಯಾರು ಡ್ರೈವಿಂಗ್ ಮಾಡ್ತಾರೆ? 7 ಲಕ್ಷ ರೂಪಾಯಿ ಇದ್ರೆ ಅವ್ರು ಡ್ರೈವರ್ ಕೆಲಸಕ್ಕೆ ಹೋಗಲ್ಲ.
ಯಾವುದೋ ಒಂದು ಅಂಗಡಿ ಹಿಡ್ಕೊಂಡು ಜೀವನ ಮಾಡ್ಕೊಂಡು.
ಯಾವುದೋ ಒಂದು ಅಂಗಡಿ ಇಟ್ಕೊಂಡು ತರಕಾರಿ ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಹೋಗ್ತಾರೆ. ಡ್ರೈವರ್ ಕೆಲ್ಸಕ್ಕೆ ಯಾರು ಹೋಗ್ತಾರೆ? 7 ಲಕ್ಷ ರೂಪಾಯಿ ದುಡ್ಡಿದ್ರೆ, 1 ಲಕ್ಷ ರೂಪಾಯಿ ಇದ್ರೆ ಡ್ರೈವರ್ ಕೆಲ್ಸಕ್ಕೆ ಹೋಗಲ್ಲ ಅವರು. 7 ಲಕ್ಷ ರೂಪಾಯಿ ಇಟ್ಕೊಂಡ್ರೆ ಹೋಗ್ತಾರಾ?
ಅವರು ಈಗ ಕೆಲಸ ಮಾಡಿ ದುಡಿಮೆ ಮಾಡಿ ಹೆಂಡತಿ ಮಕ್ಕಳು ಸಾಕೋದೇ ಕಷ್ಟ ಆಗಿದೆ. ಇನ್ನು ನಾವು 10 ವರ್ಷ ಜೈಲಲ್ಲಿ ಕೂತ್ಕೊಂಡು ನಮ್ಮ ಹೆಂಡತಿ ಮಕ್ಕಳನ್ನ ಯಾರು ನೋಡ್ತಾರೆ?
ಹಾಂ.
ನಾವು ಕರ್ನಾಟಕದ ಲಾರಿ ಚಾಲಕರು ಮತ್ತು ಮಾಲೀಕರು ಸೇರಿ ಲಾರಿ ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ಸ್ಟ್ರೈಕ್ ಯಾಕೆ ಮಾಡ್ತಾ ಇದ್ದೀವಿ ಅಂದರೆ, ಲಾರಿ ಡ್ರೈವರ್ಗಳಿಗೆ ಅನ್ಯಾಯ ಆಗ್ತಾ ಇದೆ. ಅವರು DL ಮಾಡಿಸ್ಲಿಕ್ಕೆ ಕಷ್ಟ ಆಗ್ತಾ ಇದೆ, ಅವ್ರ ಮನೆ ಫ್ಯಾಮಿಲಿ ಸಾಕ್ಲಿಕ್ಕೆ ಕಷ್ಟ ಆಗ್ತಾ ಇದೆ. ಇವಾಗ ಸ್ಟ್ರೈಕ್ ಮಾಡ್ತಿರೋ ಉದ್ದೇಶ ಏನು ಅಂತ ಹೇಳಿದ್ರೆ, ಕಾನೂನು ತಿದ್ದುಪಡಿ ಆಗಬೇಕು. ಯಾಕೆ ಅಂದರೆ 10 ವರ್ಷ ಜೈಲು, ಆಕ್ಸಿಡೆಂಟ್ ಮಾಡಿದ್ರೆ ಏನು ಹೇಳ್ತದ್ದು, hit and run case ಹಾಕಿದಾರಲ್ಲ, ಆ ಹಿಟ್ ಆ್ಯಂಡ್ ರನ್ ಕೇಸನ್ನು ವಾಪಸ್ ತೊಗೊಬೇಕು ಸರ್ಕಾರ, ಕೇಂದ್ರ ಸರ್ಕಾರ ವಾಪಸ್ ತೊಗೊಬೇಕು. ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಲೆಟರ್ ಕೊಟ್ಟಿದ್ದೀವಿ, ಹಾಗೂ ಮತ್ತು ಕೇಂದ್ರ ಸರ್ಕಾರಕ್ಕೆ, DCಗೆ, ಜಿಲ್ಲಾಧಿಕಾರಿಗಳಿಗೆ, RTOಗೂ ನಾವು ಲೆಟರ್ ಕೊಟ್ಟಿದ್ದೀವಿ. ಮತ್ತು ನಾವೀಗ ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ಯಾಕೆ ಸ್ಟ್ರೈಕ್ ಮಾಡ್ತಿದ್ದೀವಿ ಅಂದರೆ, ಕೇಸ್ ವಾಪಸ್ ತೊಗೊಬೇಕು ಅಂತೇಳಿ. 10 ವರ್ಷ ಜೈಲು, 7 ಲಕ್ಷ ದಂಡ ಎಲ್ಲಿಂದ ಕಟ್ಟೋಕ್ಕಾಗತ್ತೆ? ಅವ್ರ ಹೆಂಡತಿ ಮಕ್ಳು ಯಾರು ಸಾಕ್ತಾರೆ? ಈಗ ಡ್ರೈವರ್ ಒಬ್ಬ ಇಲ್ಲ ಅಂದರೆ ನೀರು ಬರಲ್ಲ ನಮ್ಮ ಮನೆಗೆ, ಹಾಲು ಸಿಗಲ್ಲ, ತರಕಾರಿ ಸಿಗಲ್ಲ, ಮೆಡಿಸಿನ್ ಸಿಗಲ್ಲ. ಈಗೆಲ್ಲ ಯಾರು ಹೊಣೆಗಾರರು? ಯಾರು? ಕೇಂದ್ರ ಸರ್ಕಾರ ಹೊಣೆಗಾರರಾಗಬೇಕು ನಮಗೆ. ಆ ಉದ್ದೇಶಕ್ಕೋಸ್ಕರಾಗಿ ಸ್ಟ್ರೈಕ್ ಮಾಡ್ತಾ ಇದ್ದೀವಿ ನಾವು. ಎಲ್ಲರದು ಬೆಂಬಲ ಇದೆ, ಎಲ್ಲರೂ ಪಬ್ಲಿಕ್ಕಿಗೋಸ್ಕರಾಗಿ ಎಲ್ಲರಿಗೂ ಒಳ್ಳೇದಾಗಬೇಕು ಅಂತೇಳಿ, ನಮ್ಮ ಮನೆ ಉದ್ಧಾರ ಆಗ್ಬೇಕಂತಲ್ಲ, ಇಡೀ ಸಾರ್ವಜನಿಕ ಎಲ್ಲರಿಗೂ ಉದ್ಧಾರ ಆಗಬೇಕು, ಎಲ್ಲರೂ ಒಳ್ಳೇದಾಗಬೇಕಂತೇಳಿ ಮಾಡ್ತಾ ಇದೀವಿ ಸರ್ ಈಗ.